ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವ ದರ್ಶನ್ ಜಾಮೀನಿನ ಕನವರಿಕೆಯಲ್ಲಿದ್ದಾರೆ. ಇವತ್ತು ಕೂಡ ದರ್ಶನ್ ಜಾಮೀನಿನ ನಿರೀಕ್ಷೆಯಲ್ಲಿದ್ರು, ಆದ್ರೆ ಇವತ್ತು ಕೂಡ ನಿರಾಸೆ ಅನುಭವಿಸಿದ್ರು.
ದರ್ಶನ್ಗೆ ಇಂದೂ ಸಿಗದ ಜಾಮೀನು. ಬೇಲ್ ಅರ್ಜಿ ಅಕ್ಟೋಬರ್ 4ಕ್ಕೆ ಮುಂದೂಡಿಕೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವ ದರ್ಶನ್ ಜಾಮೀನಿಗಾಗಿ ಪರಿತಪಿಸುತ್ತಿದ್ದಾರೆ. ಇವತ್ತು ಬೆಂಗಳೂರಿನ 57ನೇ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ನಡೆಯಿತು. ಆದರೆ ದರ್ಶನ್ ಪರ ವಕೀಲ ಸುನಿಲ್ ಅವರು ವಾದ ಮಂಡನೆಗೆ ಕಾಲಾವಕಾಶ ಕೋರಿದರು. ಹೀಗಾಗಿ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಅಕ್ಟೋಬರ್ 4ಕ್ಕೆ ಮುಂದೂಡಿಕೆಯಾಗಿದೆ. ಇನ್ನು Pavithra Gowda ಬೇಲ್ ಅರ್ಜಿಯು ಅಕ್ಟೋಬರ್ 4ಕ್ಕೆ ಮುಂದೂಡಿಕೆಯಾಗಿದೆ. ಈ ನಡುವೆ ಇವತ್ತು ಬಳ್ಳಾರಿ ಜೈಲಿಗೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ, ಸಹೋದರ ದಿನಕರ್, ನಟ ಧನ್ವೀರ್ ಭೇಟಿ ಕೊಟ್ಟಿದ್ರು. ದರ್ಶನ್ ಜೊತೆ ಸುಮಾರು 30 ನಿಮಿಷ ಮಾತುಕತೆ ನಡೆಸಿದ್ರು. ಜಾಮೀನು ಅರ್ಜಿ ಸೇರಿ ಹಲವು ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಕೊಟ್ಟರು. ಜಾಮೀನು ಸಿಗುತ್ತೆ ಅಂತ ಧೈರ್ಯ ತುಂಬಿದ್ರು. ಈ ವೇಳೆ ತಾಯಿ ಹಾಗೂ ಮಗನ ಬಗ್ಗೆ ದರ್ಶನ್ ಕೇಳಿದ್ರಂತೆ. ಇನ್ನು ಪತ್ನಿ ಹಾಗೂ ಸಹೋದರನ ಭೇಟಿ ಬಳಿಕ ದರ್ಶನ್ ಚೂರು ನೆಮ್ಮದಿಯಾಗಿದ್ರು. ಪತ್ನಿ 2 ಬ್ಯಾಗ್ಗಳಲ್ಲಿ ತಂದಿದ್ದ ಬಟ್ಟೆ, ಡ್ರೈ ಫ್ರೂಟ್ಸ್, ಬೇಕರಿ ಐಟಮ್ಸ್ ಪಡೆದು ಬ್ಯಾರಕ್ನತ್ತ ತೆರಳಿದ್ರು. ವಿಷಯ ಏನಂದ್ರೆ, ರೇಣುಕಾಸ್ವಾಮಿ ಕೊಲೆ ಕೇಸ್ನ 3 ಆರೋಪಿಗಳಾದ ಕಾರ್ತಿಕ್, ಕೇಶವಮೂರ್ತಿ ಮತ್ತು ನಿಖಿಲ್ ನಾಯ್ಕ್ಗೆ ನ್ಯಾಯಾಲಯ ಜಾಮೀನು ಕೊಟ್ಟು ವಾರವೇ ಕಳೆಯಿತು. ಆದರೆ ಆರೋಪಿಗಳಿಗೆ ಶ್ಯೂರಿಟಿ ಕೊಡಲು ಯಾರೂ ಬರುತ್ತಿಲ್ಲ ಎನ್ನಲಾಗ್ತಿದೆ. ಮೂವರಿಗೂ ಶ್ಯೂರಿಟಿಯದ್ದೇ ಸಮಸ್ಯೆಯಾಗಿದ್ದು ತುಮಕೂರು ಜೈಲಿನಲ್ಲೇ ದಿನ ದೂಡುತ್ತಿದ್ದಾರೆ. ಬಿಡುಗಡೆ ಭಾಗ್ಯವಿಲ್ಲದೆ ಪರದಾಡುತ್ತಿದ್ದಾರೆ. Bureau report, TV9.